ನೋಡ್ರಿ, ಈ ಕುಷ್ಟಗಿ ತಾಲೂಕಿನ ಹನುಮಸಾಗರ ಹೋಬಳಿ ಕೊರಡಕೇರ ಗ್ರಾಮಕ್ಕೆ ಸಂಬಂಧಪಟ್ಟಂತ ಸರ್ವೆ ನಂಬರು 31/1, ಕ್ಷೇತ್ರ 31 ಎಕರೆ 20 ಗುಂಟ ಮತ್ತು ಸರ್ವೆ ನಂಬರು 28/8, ಕ್ಷೇತ್ರ 3 ಎಕರೆ 12 ಗುಂಟ. ಟೋಟಲ್ಲು 34 ಎಕರೆ 32 ಗುಂಟ. ಟೋಟಲ್ಲು 34 ಎಕರೆ 32 ಗುಂಟ. ಇದು ಏನಾಗಿದೆ ಅಂದರೆ, 2009ರೊಳಗೆ, ಅಂದರೆ ಇದು ಈ ಮೊದಲು 2009ಕ್ಕಿಂತ ಪೂರ್ವದಲ್ಲಿ ಬೇರೆದವರು ಮಾಲಕರಿದ್ರು, ಈ ಜಮೀನಿನ ಮಾಲಕರು. ಅವ್ರು ಈ ಜಮೀನು ನಮ್ಗೆ ವಿಷಯ ಗೊತ್ತು. ನಾನು ಅಡ್ವೊಕೇಟ್, ಇವ್ರ ಪರವಾಗಿ ಅಡ್ವೊಕೇಟ್. ಇವರು ಭೂಮಿ ಮಾಲಕರು. ಮಾಲಕರಂದ್ರೆ ಇವರ ಅಪ್ಪರ ಹೆಸರು ಐತೆ ಅಮರಪ್ಪ, ಗೊತ್ತಿಲ್ಲ. ಅವ್ರ ಸಂಬಂಧಿಕರನ್ನ ಹೌದು, ಅವರು ವಕೀಲರು ಹೌದು. ಇವರು ಈ ಜಮೀನನ್ನ ಬೇರೆದವ್ರಿಂದ ಇವ್ರು ಹಿಡಿದಾರ. ಬೇರೆದವರು ಇವರು ಇದಕ್ಕಿಂತ ಪೂರ್ವದಲ್ಲಿ ಆ ಜಮೀನಿನ ವಸ್ತುಸ್ಥಿತಿ ಬಗ್ಗೆ ಸರಿಯಾದ ಮಾಹಿತಿ ಇವ್ರಿಗೆ ಸಿಕ್ಕಿಲ್ಲ. ಅಲ್ಲೇ ಈ ಕೊರಡಿಕೇರಾದ ಹತ್ರ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಒಂದು ಡ್ಯಾಮ್ ನಿರ್ಮಾಣ ಮಾಡ್ಯಾರ. ತಮಗೂ ಗುರ್ತಿದ್ದ ವಿಷಯ ಸ್ಥಳೀಕರು. ಆ ಡ್ಯಾಮಿನ ಪ್ರತಿ ಮಳೆಗಾಲದಲ್ಲಿ ಆ ಡ್ಯಾಮಿಗೆ ಬಂದು ಸೇರ್ಬೇಕಾದಂಥ ನೀರು ಯಥಾ ಪ್ರಕಾರ ಬಂದು ಸೇರುವ ಹೊತ್ನ್ಯಾಗ ಕಾನೂನು ಪ್ರಕಾರವಾಗಿ ಎಷ್ಟು ಅಕ್ವೈರ್ ಮಾಡ್ಕೊಂಡಾರೋ ಆ ಏರಿಯಾವನ್ನು ಬಿಟ್ಟು ಮಗ್ಗಲ ನೀರು ಹೋಗುತ್ತೆ. ಆ ಮಗ್ಗಲ ಜಮೀನೇ ನಮ್ದು ಈ ಸರ್ವೆ ನಂಬರ್. ಅಂದ್ರೆ ಡ್ಯಾಮಿಗೆ ಯಾವ ಕ್ಷೇತ್ರ ಅಕ್ವೈರ್ ಆಗುತ್ತೋ ಅದಕ್ಕೆ ಒಂದ್ಕೊಂಡಿರುವಂತ ಜಮೀನು. ಇಲ್ಲಿ ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ಟೆಕ್ನಿಕಲ್ ರಿಪೋರ್ಟು ಅಂದ್ರೆ ಮೊದಲ ಡ್ಯಾಮ್ ಕಟ್ಟಬೇಕಾದ್ರೆ ಟೆಕ್ನಿಕಲ್ ಆಗಿ ಸರ್ವೆ ಮಾಡ್ತಾರ. ಒಂದು ಫೈನಲ್ ರಿಸರ್ವಾಯರ್ ಲೈನ್ ಅಂತ, FRL ಅಂತ ಕರಿತೀವಿ, ಅಥವಾ ಟೇಬಲ್ ಲೈನ್ ಅಂತ ಕರಿತೀವಿ. ಅದನ್ನ ಫಿಕ್ಸ್ ಮಾಡಿಕೊಂಡು ಎಷ್ಟು ಇದರಲ್ಲಿ ನೀರು ನಿಲ್ಲುತ್ತಾ ಅನ್ನೋದು ಅವ್ರಿಗೆ ಒಂದು ಟೆಕ್ನಿಕಲ್ ಆಗಿ ಒಂದು ಜಡ್ಜ್ಮೆಂಟ್ ಇರುತ್ತಾ, ಆ ಪ್ರಕಾರ ಅಕ್ವೈರ್ ಮಾಡ್ಕೋಬೇಕಾಗಿತ್ತು. ಆ ಪ್ರಕಾರ ಅಕ್ವೈರ್ ಮಾಡ್ಕೊಂಡಿದ್ರೆ ಡ್ಯಾಮು ನಿರ್ಮಾಣ ಆಗುವಂತ ಕಾಲದಾಗ ಈ ಜಮೀನು ಕೂಡ ಅಕ್ವೈರ್ ಆಗ್ತದೆ. ಬಟ್ ಅಲ್ಲಿ ಟೆಕ್ನಿಕಲ್ ಆಗಿ ಅವ್ರು ತಪ್ಪಿದ್ದಕ್ಕೆ ಅಕ್ವೈರ್ ಮಾಡ್ಕೊಳ್ಳಾರ್ದಂತ ನಮ್ಮ ಭೂಮಿಯಲ್ಲಿ ನೀರು ಸಂಗ್ರಹ ಆಗುತ್ತೆ ಪ್ರತಿ ವರ್ಷ. ಆ ಡ್ಯಾಮು ಸಂಪೂರ್ಣ ಕಟ್ಟಿ 2-3ನೇ ವರ್ಷಕ್ಕನೇ ಇದು ಸಮಸ್ಯೆ ಸ್ಟಾರ್ಟ್ ಆಗಿತ್ತು. ಹಿಂದಿನ ನಾವು ಎನ್ಕ್ವೈರಿ ಮಾಡಲಾಗಿತ್ತು. ಆದ್ರೆ ಆವಾಗಿನ ಮಾಲಕರು ಯಾಕೋ ಏನೋ ಡಿಪಾರ್ಟ್ಮೆಂಟ್ ಜೊತೆ ಈ ರೀತಿ ನಮ್ಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನ ನಾಲೆಜ್ ತರ್ಲಾರ್ದನೆ ವ್ಯವಹಾರಕ್ಕೆ ತೆಗೆದಾರ ಭೂಮಿ. ಆ ವ್ಯವಹಾರಕ್ಕೆ ತೆಗೆದಾಗ ಇವರು ಲಿಂಗಸೂರ್ ಹತ್ರ ಪ್ರಾಪರ್ ಈ ಸಿನ್ನೂರ್ ಹತ್ರ ಯಾವರು ಗೋರೆಬಾಳ ಅಂತೇಳಿ.
ಗೋರೆಬಾಳ.
ಯಾವ ರೀತಿ ಅವರ ಇವರ ಕಾಂಟ್ಯಾಕ್ಟ್ ಹಾಕೊಂಡು ಈ ಜಮೀನು ಖರೀದಿ ಮಾಡಿದ್ರು. ಖರೀದಿ ಮಾಡಿದಾಗ ಬೇಸಿಗೆ ಕಾಲದಲ್ಲಿ ಆವಾಗ ಇವರು ಖುಷಿಯಲ್ಲಿ ಹೊಸ ಹುರುಪಿನಲ್ಲಿ ಎಲ್ಲ 34 ಎಕರೆ ಚಿಲ್ಲರೆ ಕೂಡ 1 ಎಕರೆ ಬಿಟ್ಟಲ್ಲ ನೀವು.
ಇಲ್ಲ, ಅಷ್ಟು ಹಾಕಿ.
ಆ ದಾಳಂಬ್ರಿ ಇದು ಮಾಡಿಬಿಟ್ರು. ದಾಳಂಬ್ರಿ ಹಾಕ್ಬೇಕಾದ್ರೆ ಆ ಸರ್ಕಾರದ ಸವಲತ್ತುಗಳು ತಗೊಂಡಾರ, ಅವ್ರ ರೆಕಾರ್ಡ್ ಅದಾವ. ಅಂದ್ರ ದಾಳಂಬ್ರಿ ಹಾಕ್ಲಾರ್ದನ ಹಾಕಿವಿ ಅಂತ ಸುಳ್ಳು ಸಾಧಿಸ್ತೀವಿ ಅನ್ನೋ ಪ್ರಶ್ನೆ ಬರಬಾರ್ದನ್ನ ಕ್ಲಾರಿಫಿಕೇಶನ್. ಅವ್ರು ಗೌರ್ಮೆಂಟ್ ಇಂದ ಸಾಲವನ್ನು ತಗೊಂಡಾರ. ಅವ್ರು ಒಳ್ಳೆ ನಿಮ್ಗೆ ಏನ್ ಕೊಟ್ರು, ಬರೇ ಅದು ಇಂತಿಷ್ಟು ಅದೆಲ್ಲ ಆನ್ ರೆಕಾರ್ಡ್ ಅದಾವು.
ಪರಿಹಾರ ಏನೋ ಒಂದು ತೋಟಗಾರಿಕೆ ಇಲಾಖೆ ಬರೋದು.
ಆ ವರ್ಷ ಮಳೆಗಾಲ ಸರಿಯಾಗಿಲ್ಲ, ಹಂಗಾಗಿ ಸ್ವಲ್ಪ ನೀರು ಬಂದು ಹೋತು. ನೆಕ್ಸ್ಟ್ ಇಯರ್ನು ಕೂಡ ಮಳೆಗಾಲ ಸರಿಯಾಗಿಲ್ಲ, ನೀರು ಅಷ್ಟು ಕಷ್ಟ ಬಂದು ಹೋತು. ಮುಂದೆ ಮೂರನೇ ವರ್ಷಕ್ಕಂದ್ರೆ 3-3.5 ವರ್ಷದ ಅವ್ರ ದಾಳಂಬ್ರಿ ಗಿಡ ಇದ್ದಾಗ ಜಾಸ್ತಿ ಮಳೆಗಾಲ ಆಗಿ ಕಂಪ್ಲೀಟ್ ನೀರು ಹೊಕ್ಬಿಡ್ತು. ಕಂಪ್ಲೀಟ್ ನೀರು ಹೊಕ್ಕಾಗ ಇವ್ರು ನನ್ನ ಹತ್ರ ಬಂದ್ರು. ಅವಾಗ ನನ್ನ ಹತ್ರ ಬಂದಿಂದ ನೀವು ಏನೇನ್ ಮಾಡಿರಿ ಅಂತ ಕೇಳಿದೆ. ಇಲ್ಲಿ ಈ ರೀತಿ ಒಂದು ರೀಪ್ರೆಸೆಂಟೇಷನ್ ಕೊಟ್ಟಿವಿ. ಆ ರೀಪ್ರೆಸೆಂಟೇಷನ್ ಕೊಟ್ಟದ್ದು ಅವರು 22/9/2010ಕ್ಕೆ ಫಸ್ಟ್ ಈ ರೀತಿ ನಿಮ್ಮ ಇಲಾಖೆ ನೀರು ನಮ್ಮ ಜಮೀನಲ್ಲಿ ಹೊಕ್ಕು ನಮ್ಮ ಹಾಕಿದಂಥ ದಾಳಂಬ್ರಿ ಗಿಡ ಎಲ್ಲ ನಡುನೀರಾಗಿ ನಿಂತಾವು, ಬಂದು ನೀವು ಅದನ್ನ ಪರಿವೀಕ್ಷಣೆ ಮಾಡಿ ಯೋಗ್ಯ ಕ್ರಮ ಜರುಗಿಸ್ರಿ ಅಂತೇಳಿ ಇವ್ರು ಒಂದು 22/9/2010ಕ್ಕೆ ಒಂದು ರೀಪ್ರೆಸೆಂಟೇಷನ್ ಕೊಟ್ಟರು. ಆ ರೀಪ್ರೆಸೆಂಟೇಷನ್ ರಿಸೀವ್ಡ್ ಕಾಪಿ
ಯಾರಿಗೆ ಕೊಟ್ಟರು?
MIದವ್ರಿಗೆ.
ಎಮ್ಮ.
ಬಳಿಕ ಈ ರೀಪ್ರೆಸೆಂಟೇಷನ್ ಆಧಾರದ ಮ್ಯಾಗ ಇದು 3/10/2015 ಅಂತ ಏನ್ ಸರಿಯಾಗಿ ಡೇಟ್ ಇಲ್ಲ, ಇದು ಇದ್ದದ್ದು ಚಲೋ ಕಾಪಿ.
15, 15 10. ಹಾಂ.
15/10 ಅಂದ್ರೆ 9ನೇ ತಿಂಗಳೊಳಗೆ ರೀಪ್ರೆಸೆಂಟೇಷನ್ ಕೊಟ್ಟರು. 15/10/2010ಕ್ಕೆ ಅಸಿಸ್ಟೆಂಟ್ ಇಂಜಿನಿಯರ್ ಅಂತೇಳಿ, ಅಸಿಸ್ಟೆಂಟ್ ಇಂಜಿನಿಯರ್ AW ಕೈ ಕೆಳಗೆ ಇರ್ತಾರೆ, ಅಂದ್ರೆ ಟೆಕ್ನಿಕಲ್ ಅವ್ರು ಬಂದು ಪರಿವೀಕ್ಷಣೆ ಮಾಡಿದ್ರು. ಪರಿವೀಕ್ಷಣೆ ಮಾಡಿ ಅವರು ಕ್ಲಿಯರ್ ಬರೆದ್ರು, ಈ ಜಮೀನುಗಳು ಈ ಕೆರೆಯ ಮೇಲ್ಭಾಗದಲ್ಲಿ ಬರ್ತಾವು, ಮೇಲ್ಭಾಗದಲ್ಲಿ ಇರೋದ್ರಿಂದ ಆ ಕೆರೆ ಒಡ್ಡಿನ ಕೆಳಮಟ್ಟದಾಗ ಈ ಜಮೀನು ಅದಾವು, ನೀರಲ್ಲಿ ಹೋಗಿದ್ದು ನಿಜ, ಅಲ್ಲಿ ದಾಳಂಬ್ರಿ ನೀರು ಎಲ್ಲ ಪೂರ್ತಿ ನಿಂತದ್ದು ಖರೆ, ಕೊಳಕ್ ಸಾಧುದು ಖರೆ ಅಂತೇಳಿ ಆಸ್ it is report ಹಾಕಿದ್ರು, ರೈಟಿಂಗ್ ದಲ್ಲಿ ಹಾಕಿದ್ರು.
ರೈಟಿಂಗ್ನಾಗ.
ಯಾರು ಹಾಕಿದ್ರು?
ಈ Assistant engineer minor irrigation Kushtagi
ಏ.
ಆಯ್ತು, ಓಕೆ, ನೆಕ್ಸ್ಟ್.
ಹಾಕಿದ್ರು. ಹಾಕಿದ ಬಳಿಕ ಇವರು ಡಿಸಿಷನ್ ತಗೊಳ್ಳುವಂತ ಪವರ್ಸ್ ಇವ್ರಿಗಿಲ್ಲ.
ಹೌದು.
ಇವರು ಎಲ್ಲಿಗೆ ಬರೆದ್ರು, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರೆದ್ರು, ಅಸಿಸ್ಟೆಂಟ್ ಇಲ್ಲೇ ಆಫೀಸು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕುಷ್ಟಗಿ ಅವರು ಕಾಪಿ ಹಾಕಿದ್ರು. ಅದರಲ್ಲಿ assistant executive engineer in turn ಅಂದ್ರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಈ drawing officer only to his jurisdiction. ಇವ್ರ ಮ್ಯಾಗ ಎಕ್ಸಿಟ್ ಮಾಡಿದಾಗ ಹೆಸರು ತಗೊಂಡು ಮಾಲಕರು ಮಾತಾಡ್ಬೋದು, ವರ್ಷ ಆಗಿರ್ತದೆ. ನಾ ಅದನ್ನ ಅಡ್ವೊಕೇಟ್ ಅಂದಿಂದ ನನ್ನದೇ ಆದಂತ ಇತಿಮಿತಿ ಇರ್ತದೆ. ತಾವು ಪ್ರೆಸ್ ರಿಪೋರ್ಟರ್ಸ್ ಅಂತ ತಮಗೂ ತಮ್ಮದೊಂದು ಚೌಕಟ್ಟು ಇರ್ತದೆ. ಆ ಚೌಕಟ್ಟು ತಾವು ಕ್ರಾಸ್ ಮಾಡೋದಿಲ್ಲ ಯಾವ ಕಾರಣಕ್ಕೂ. ಎಂತ ಇನ್ಫ್ಲುಯೆನ್ಸ್ ಮಾಡಿದ್ರು, ಯಾವುದೇ ರೀತಿ ನಿಮ್ಮ ಮ್ಯಾಗ ಪ್ರಭಾವ ತಂದ್ರು ಕೂಡ ನೀವು ನಿಮ್ಮ ಚೌಕಟ್ಟು ಕ್ರಾಸ್ ಮಾಡೋದಿಲ್ಲ. I know it. Likewise ನಮಗೂ ಕೂಡ ಒಂದು ಚೌಕಟ್ಟು ಐತಿ. ಆ ಚೌಕಟ್ಟು ಕ್ರಾಸ್ ಮಾಡಿದಾಗ ಹೆಸರು ತಗೊಂಡು ಮಾತಾಡ್ತಾರೆ. ಹಂಗಾಗಿ ಹೆಸರು ತಗೊಂಡು ಮಾತಾಡೋದಿಲ್ಲ. ಇಲ್ಲಿ ಏನಾಯ್ತು, ಇಷ್ಟ ಆಗಿಂದ ಅಲ್ಲಿ ರಾಜಕೀಯ ಹೊಕ್ಕೊಂತಿದ್ರು ಒಳಗೆ. ರಾಜಕೀಯ ಹೊಕ್ಕೊಂತು, ರಾಜಕೀಯ ನೇರವಾಗಿ ಇದ್ರಾಗ ಹೊಕ್ಕೊಳ್ಳಿಲ್ರಿ.
ಇಂಡೈರೆಕ್ಟ್.
ಇಲ್ಲ, ನೇರವಾಗಿ ರಾಜಕೀಯ ಹೊಕ್ಕೊಂತು. ಅದಕ್ಕಿಂತ ಮೊದಲು ಮಾಲಕರಿಗೆ XYZ ಅನ್ನೋರು ABCD ಲಿಂದ CYZ ಲಿಂದ MOP ಅನ್ನೋರ್ಲಿಂದ ಒಂದು ಮೂರ್ನಾಲ್ಕು ಸತ ಕಾಂಟ್ಯಾಕ್ಟ್ ಮಾಡಿದ್ರು.
ಓಕೆ.
ನೀವು ಅಲ್ಲಿರ್ತೀರಿ ಲಿಂಗಸೂರ್ ಒಳಗ, ನಾವಿಲ್ಲೇ ಮಗ್ಲವ್ರು, ನಿಮಗ ಅದನ್ನ ಬಿತ್ತಾಕ ಬೆಳಕ ಬಹಳ ಅನಾನುಕೂಲ ಆಗ್ತತಿ, ನೀವು ನಮ್ಗೆ ಆ ಜಮೀನ್ ಕೊಟ್ಟು ಬಿಡ್ರಿ ಅಂತೇಳಿ ಪ್ರಪೋಸಲ್.
ಕೊಟ್ಟು ಬಿಡ್ರಿ.
ಯಾಕೆ ಇದು ಇಷ್ಟೆಲ್ಲ ಮಟೀರಿಯಲ್ ಸಾಲಿಡ್ ಇದ್ರು ಕೂಡ ಯಾಕೆ ಆಫೀಸರ್ಸ್ ಇದನ್ನು ಡೈವರ್ಟ್ ಮಾಡಿದ್ರು ಅಂದ್ರೆ this is the real reason. ರಾಜಕೀಯ ಅಂದ್ರೆ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಕುಂತ್ ಮಾತಾಡುವಂತ ಮನುಷ್ಯರು ಇದರಲ್ಲಿ ಇಂಟರ್ಫೇರ್ ಆದ್ರು. ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಕುಂತು ಮಾತಾಡುವಂತವ್ರು ಇದ್ರೊಳಗ ಇಂಟರ್ಫೇರ್ ಆದ್ರು. ಅವರು ಏನ್ ಮಾಡಿದ್ರು, ಸಂಬಂಧಪಟ್ಟಂತ ಅಸಿಸ್ಟೆಂಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಏನಾರ ಮಾಡಿ ಅವ್ರಿಗೆ ಬ್ಯಾಸತ್ತು ಈ ಭೂಮಿ ನೀವು ತಗೊಳ್ರಿ ಅಂತ ನಮ್ ತಾಕ್ ಬರ್ಬೇಕ, ಆ ರೀತಿ ಮಾಡ್ಬೇಕು ನೋಡ್ರಿ ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಬಂದ್ರು. ಆದ್ರೆ ಅವ್ರು ನನಗೂ ಹೇಳಿದ್ರು, ಅಷ್ಟು ಹೇಳಿ ಬಲ್ಲೆ ನಾವು. ಹಿಂಗ ಹಿಂಗೈತ್ರಿ ವಕೀಲರ ಅಂದ್ರ ಅವರು ವಕಾಲತ್ತದ ಒಂದು ರೂಟನ್ನ ಅಳಿಗಾಡ್ಸಕ್ ಪ್ರಯತ್ನ ಮಾಡಿದ್ರು. ಯಾಕೆ ಇದನ್ನ ಮಾಡ್ತೀರಿ, ಹಿಂಗ ಹಿಂಗೈತಿ, ನೀವು ಹೋದ್ರೆ ಈ ರೀತಿ ಆಗ್ತತಿ, ಫಸ್ಟ್ಗಾರಿಗೆ ನೀವು ಹೇಳೋದು ನಿಮ್ ಕೈಯಾಗಿರ್ತತಿ, ಹಂಗಾಗಿ ಈ ರೀತಿ ಮಾಡಿಬಿಡ್ರಿ ವಕೀಲರ, ಹಿಂಗ ಹಿಂಗ ನಿಮ್ದೇನು ಅಂತೇಳಿ ಇವನ್ನ ನನ್ನ ಬ್ರೈಬ್ ಮಾಡಾಕೂ ಕೂಡ ಅವ್ರ ಪ್ರಪೋಸಲ್ ಇಟ್ರು. ಆವಾಗ ನಾನು ಬಾಯಿಗೆ ಬಂದಂತ ನನ್ನ ಇತಿಮಿತಿ ಮೀರಿ ಅವ್ರಿಗೆ ಇದನ್ನ ಮಾಡಿದೆ. ಅಂದ್ರ ಪ್ರತಿಯೊಂದು ಫೀಲ್ಡ್ ನಲ್ಲಿ ನಾನು ಹೇಳ್ಬೇಕಾದದ್ದು ಎಕ್ಸೆಪ್ಷನ್ ಇರ್ತಾವು. ಅವರು ಆ ಎಕ್ಸೆಪ್ಷನ್ ನಾನು ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಆ ಎಕ್ಸೆಪ್ಷನ್ದಾಗ ತಗೊಂಡು ಹೋಗ್ಬೇಕಂತ ನಾನು ಹೇಳಿದೆ. ನೀನಲ್ಲ, ನಿಮ್ಮ ಅಜ್ಜ ಮುತ್ತಜ್ಜ ಬರ್ಲಿ, ಪ್ರೈಮ್ ಮಿನಿಸ್ಟರ್ ಬರ್ಲಿ, ಚೀಫ್ ಮಿನಿಸ್ಟರ್ ಬಂದ್ರು ಕೂಡ ಇಂಥದಕ್ಕ ಒಂದು ಪೈಸಾನು ಅವಕಾಶ ಕೊಡೋದಿಲ್ಲ. ಹೆಂಗ ಬಂದಿದಿ ಆ ರೀತಿ ಎದ್ದು ಹೋಗ್ತೀಯೋ ಅಥವಾ ಯಾವ MLA ನಿನಗೆ ಕಳ್ಸ್ಯಾನೋ ಅವನಿಗೆ ಕೂಡ ನಾನ ಬಂದು ಮನೆಗೆ ಬಂದು ಸಗಣಿ ಇಡೋದು ಅಂತ ಹೇಳಿ ಇದ ಭಾಷೆನ ಹೋಗಿ ಹೇಳ ಅಂತ ಹೇಳಿದೆ.
ಪರವಾಗಿ ಹೇಳ್ದೆ. ಯಾಕಂದ್ರ ವಕಾಲತ್ತು ಪ್ರಶ್ನೆ ಬಂದಾಗ ನನಗೆ ನನ್ನದ ಆದಂತ ಒಂದು, ಈಗ ನೀವು ನನಗೊಂದು ಕೇಸ್ ಕೊಡ್ಬೇಕಾದ್ರ ಎಲ್ಲ ನಂಬಿ ನಿಮ್ಮ ಆ ಕಡತಕ್ಕೆ ಸಂಬಂಧಪಟ್ಟಂತ ಪ್ಲಸ್ ಪಾಯಿಂಟ್ ಏನ್ ಹೇಳ್ತೀರಿ. ನೀವು ಕಾಯ್ದೆ ಪಂಡಿತರಲ್ಲ, ಕಾನೂನಲ್ಲಿ ಜಾಸ್ತಿ ಇಲ್ಲ ಅಂದಾಗ ನನ್ನ ನಂಬಿ ಬಂದಿರ್ತೀರಿ. ನಲ್ಲಿ ಹೈಕೋರ್ಟ್ ಹೋದದ್ದು ರಿಟ್ ನಂಬರ್ ಮತ್ತು 75747/13. ಈ ರಿಟ್ ಫೈಲ್ ಮಾಡಿ ಇದನ್ನೆಲ್ಲ ಕಾಗದ ಹಾಜರು ಮಾಡಿ ನಾವು ಹೈಕೋರ್ಟ್ಗೆ ಹೋಗಲಾಗಿ ಹೈಕೋರ್ಟ್ನಲ್ಲಿ ನಿರ್ದೇಶನ ಆಯ್ತು. ಬಟ್ ಇಲ್ಲಿ ನಾನು ನನ್ನ ಕೋರ್ಟ್ ಬಗ್ಗೆ ವಿಷಯವನ್ನ ಮುಚ್ಚಿಡ್ಬೇಕಾಗತ್ತ ಪ್ರೊಫೆಷನಲ್ ಎಥಿಕ್ಸ್ ಪ್ರಕಾರ. ಬಟ್ ಸತ್ಯವನ್ನ ಮುಚ್ಚಿಡುವುದು ವಕಾಲತ್ತಿಗೆ ವಿರುದ್ಧ ಆಗ್ತತಿ. ನಮ್ಮ ಹೈಕೋರ್ಟ್ನವರು ಆದೇಶವನ್ನು ಮಾಡಬೇಕಾದ ಸಮರ್ಪಕವಾದಂತ ಆದೇಶ ಮಾಡಿಲ್ಲ. ನಮ್ಮ ಹೈಕೋರ್ಟ್ ಅವರು ಸಮರ್ಪಕವಾದಂತಹ ರೀತಿಯಲ್ಲಿ ಒಂದು ಹೈಕೋರ್ಟ್ ಯಾವ ರೀತಿ ಆದೇಶದಲ್ಲಿ ನಿಖರತೆ ಇರಬೇಕಾಗಿತ್ತು, ಆ ನಿಖರತೆ ಇರಲಾರ್ದಂತಹ ರೀತಿಯಲ್ಲಿ ಆದೇಶ ಆಗಿದೆ. ನಿಖರತೆ ಅನ್ನೋದು, ಸ್ಪಷ್ಟತೆ ಅನ್ನೋದು ಆದೇಶದಲ್ಲಿ ಇಲ್ಲ. ಯಾಕೆ ಇಲ್ಲ ಅಂತ ಹೇಳಿದ್ರೆ, ಎಲ್ಲಾ ಡಿಸ್ಕಷನ್ ಮಾಡಿ ಇಡೀ ಜರುಗಿಸೋದಕ್ಕೆ ಅದಕ್ಕೆ ಅಧಿಕಾರ ವ್ಯಾಪ್ತಿ ಐತಿ ಅಂತ ಹೇಳಿದ್ರು. ಯಾವ ಕ್ರಮಗಳು? ಒಂದು, ಕಂಪಲ್ಸರಿಲಿ ಅಕ್ವೈರ್ the, compulsory ಏನಂತ?
ಕಡ್ಡಾಯವಾಗಿ.
ಜಮೀನುಗಳನ್ನು ಸ್ವಾಧೀನ ಮಾಡಿಕೊಂಡು ಅವರಿಗೆ ಪರಿಹಾರಧನ ವಿತರಣೆ ಮಾಡಬೇಕು. Rehabilitate the petitioners by giving alternative land. ಎಷ್ಟು ಜಮೀನಿಗೆ ಅದು ಹಾನಿಯಾಗಿತ್ತು, ಅದಕ್ಕೆ ಅಲ್ಟರ್ನೇಟಿವ್ ಜಮೀನು, ಪೂರಕವಾಗಿ ಬೇರೆ ಜಮೀನುಗಳನ್ನು ಕೊಡುವಂತ ವ್ಯವಸ್ಥೆ ಮಾಡಬೇಕು. Pay them the damages. ಅವರಿಗೆ ಆದಂತ ನಷ್ಟ ಪರಿಹಾರಧನವನ್ನು, ಡ್ಯಾಮೇಜ್ ಅನ್ನು ತುಂಬಿಕೊಡಬೇಕು. ನಾಲ್ಕು, ರೀಸ್ಟ್ರಕ್ಚರ್ the Koratagere lake tank ಆಗಬೇಕು, tank to ensure that the back water from there doesn't affect the lands in question adversely. ಇಲ್ಲಿ ನಮ್ಮನ್ನ ಒಡ್ಡನ್ನ ರೀಸ್ಟ್ರಕ್ಚರ್ ಮಾಡ್ಕೊಳ್ರಿ, ಆ ಜಮೀನಿನಲ್ಲಿ ನೀರು ನುಗ್ಲಾರ್ದಂಗ ಬಂದೋಬಸ್ತ್ ಒಡ್ಡ ಹಾಕೊಳ್ರಿ ಅಂತ ಕೊಟ್ರು. The decision in the regard shall be taken by the government as expeditiously as possible and in any case within an outer limit of 4 months from the date of the issuance of the certified copy of this today's order. ಈ ತೀರ್ಮಾನವನ್ನ
ಮುಂದುವರೆದ ಉಲ್ಲೇಖಿತ ಪತ್ರ 1ಕ್ಕೆ ಲಗತ್ತಿಸಿದ ಬ್ಲಾಕ್ ಲೆವೆಲ್ ಕಂಟಿನ್ಯೂಸ್ ನಕ್ಷೆಯ ಸರ್ವೆ ನಂಬರ್ 31/1 ಜಮೀನು FTL ಮಟ್ಟಕ್ಕಿಂತ 1 ಅಡಿ ಕೆಳಗೆ ಐತೆ ಅಂತ ಒಪ್ಕೊಂಡ್ರೆ. ಮತ್ತೆ ಸರ್, ಸದರಿ ಸರ್ವೆ ನಂಬರ್ಗಳಿಗೆ ಹೊಂದಿಕೊಂಡಿರುವ ನಿರ್ಮಾಣವಾಗಿರುವ ಸಂರಕ್ಷಣಾ ಒಡ್ಡು FTL ಮಟ್ಟಕ್ಕಿಂತ ಮೇಲ್ಮಟ್ಟದಲ್ಲಿದೆ ಅಂತ ಬರ್ತಾರೆ. ಅಂದ್ರೆ ಏನು? ಒಡ್ಡು FTL ಎತ್ತರ ಐತೆ. ಕನ್ಫ್ಯೂಸ್ ಮಾಡ್ತಾರೆ. ಒಟ್ಟು ಭೂಮಿ ಹೇಳವಲ್ರು, ಭೂಮಿ ತೆಗ್ಗೈತೆ ಅಂತ ಹೇಳವಲ್ರು, ಒಡ್ಡು ಹೇಳ್ತಾರೆ.
ಜಮೀನಿಗೆ ಎತ್ತರವಾಗಿದ್ದು ಹಾಗೂ ಸಂರಕ್ಷಣಾ ಒಡ್ಡಿಗೆ ಮಾಡಿದ ಕಲ್ಲಿನ ಲೇಪನ, ಸ್ಟೋನ್ ಪಿಚಿಂಗ್ ದಿಂದಾಗಿ ಸಂರಕ್ಷಣಾ ಒಡ್ಡು ಸುಸ್ಥಿತಿಯಲ್ಲಿ ಇದೆ ಅಂತ ಬರೆದಾರೆ. ಆಮೇಲೆ ಕೊರಡಕೆರೆ, ಜಿನುಕೆರೆ ಈ ನೀರಿನಿಂದ, ಕೆರೆಯ ನೀರಿನಿಂದ ತುಂಬಿದಾಗಲೂ ಸಹ ಸರ್ವೆ ನಂಬರ್ 31ಕ್ಕೆ ಯಾವುದೇ ರೀತಿ ಹಾನಿಯಾಗಿರುವುದಿಲ್ಲ. ನೋಡ್ರಿ, point ನೋಡ್ರಿ ಹೆಂಗ್ ಬಂದಿದೆ.
ಹಾನಿ ಆಗಿದೆ ಅಂತ ನೀವು ಅಂದ್ರೆ ಅವು ಪಿಚ್ಚಿಂಗ್ ಮಾಡಿದ್ರಿ, ಪಿಚ್ಚಿಂಗ್ ಮಾಡಿ ಆಗಿಲ್ಲ.
ಅಲ್ಲ, ಅದು pitching ಏನಂದ್ರೆ ಅವಾಗ ಮಾಡ್ಯಾರ. ಸದರಿ ಜಮೀನಿಗೆ ಮಾಲೀಕರು ಯಾವುದೇ ರೀತಿಯ ಪರಿಹಾರ ಪಡೆಯುವ ಅರ್ಹರಿಲ್ಲವೆಂದು.
ಆತು, ಇವ್ರದ್ದು ಮೊತ್ತ.